ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವಿಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡೋಣ. ಇವತ್ತು ರಾಯರ ಪೂಜೆಯಲ್ಲಿ ಯಾವ ತಪ್ಪುಗಳನ್ನು ಮಾಡಬಾರ್ದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ವರ್ಧಂತಿ ದಿನ ಯಾವುದೇ ಕಾರಣಕ್ಕೂ ಕೂಡ ಈ ತಪ್ಪುಗಳನ್ನು ಮಾಡಬೇಡಿ. ಯಾವುದೇ ತಪ್ಪನ್ನು ಮಾಡದೆ ನಾವು ಪೂಜೆಯನ್ನು ಮಾಡಿದರೆ ಸಂಪೂರ್ಣವಾಗಿ ಫಲ ಸಿಗುತ್ತೆ. ಕೆಲವು ತಪ್ಪುಗಳನ್ನು ಮಾಡ್ತಾ ಮಾಡಿದರೆ ಫಲ ಸಿಗೋದೇ ಇಲ್ಲ ಅಂತಲ್ಲ, ಫಲ ಸಂಪೂರ್ಣವಾಗಿ ಸಿಗೋದಿಲ್ಲ. ಹಾಗಾಗಿ ನೀವು ಕೆಲವೊಂದು ಡೌಟ್ಸನ್ನು ಕೇಳಿದ್ದೀರಾ, ಅದ್ರ ಬಗ್ಗೆಯೂ ಕೂಡ ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಹಾಗೆ ಹೂ ಪ್ರಸಾದ ಕೇಳೋದಕ್ಕೆ ತುಂಬ ಜನ ಕೇಳ್ತಾ ಇದ್ದೀರಾ, ಯಾರ್ದನ್ನು ಮಿಸ್ ಮಾಡೋದಿಲ್ಲ, ಕೇಳ್ತೀನಿ. ಆ ಹೂ ಪ್ರಸಾದ ಕೇಳೋದಂದರೆ ಅಷ್ಟು ಸುಲಭವಾಗಿರೋದಿಲ್ಲ. ಅವ್ರು ಎಷ್ಟೋ ತನಕ ಕೊಡ್ತಾರೆ ಅಂದರೆ ರಾಯರು ಎಷ್ಟೋ ತನಕ ಕೊಡ್ತಾರೆ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಕೂರಬೇಕಾಗತ್ತೆ. ಕೆಲವರಿಗೆ ಕೇಳಿದ ತಕ್ಷಣ ಕೊಡ್ತಾರೆ, ಕೆಲವರಿಗೆ ತುಂಬ ವೆಯ್ಟ್ ಮಾಡಿಸಿ ಕೊಡ್ತಾರೆ. ದಿನಕ್ಕೆ ಎರಡು ಜನ ಕೇಳೋದು, ಮೂರು ಜನ ಕೇಳೋದೇ ಜಾಸ್ತಿ ಆಗಿರುತ್ತೆ. ಕೇಳ್ತಾ ಇಲ್ಲ ಅಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಕೇಳಿಲ್ಲ ಅಷ್ಟೇ. ಅವ್ರದ್ದನ್ನು ಕೇಳಬೇಕು ಇವ್ರದ್ದನ್ನು ಕೇಳಬಾರ್ದು ಆ ಥರ ಏನೂ ಇಲ್ಲ. ಒಬ್ಬರು ವಿವರ ಅಕ್ಕ ನಾ ಎಷ್ಟು ದಿನದಿಂದ ಕೇಳ್ತಾ ಇದ್ದೀನಿ, ನೀವು ಕೇಳೇ ಇಲ್ಲ ಅಂತ ಕಮೆಂಟ್ ಹಾಕಿದ್ರಿ. ನಿಮ್ದನ್ನು ಕೇಳಬಾರ್ದಂತೇನಿಲ್ಲ, ಕೇಳ್ತೀನಿ, ಆದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಷ್ಟೇ. ತುಂಬ ಜನಕ್ಕೆ ಕೇಳಿರೋದನ್ನು ನೀವೇ ನೋಡಿರ್ತೀರ, ಯಾರ್ದನ್ನು ಮಿಸ್ ಮಾಡಬೇಕಂತೇನಿಲ್ಲ. ಯಾರ್ದು ಫಸ್ಟ್ ಎಮರ್ಜೆನ್ಸಿ ಅಂತ ಇರುತ್ತೆ ಅವ್ರದ್ದನ್ನು ಕೇಳಿರ್ತೀನಿ. ಒಬ್ಬರು ತುಂಬ ಹುಷಾರಿಲ್ಲ ಕೇಳಿ ಅಂತ ಹಾಕಿದ್ರು, ಅವ್ರದ್ದನ್ನು ಕೇಳಿದೆ. ತುಂಬ ಹೊತ್ತು ವೆಯ್ಟ್ ಮಾಡಿದೆ, ತುಂಬ ಹೊತ್ತು ಕೂತಿದ್ದೆ ಕೂಡ, ಆದರೂ ಕೂಡ ಅವ್ರಿಗೆ ಪ್ರಸಾದ ಆಗಲಿಲ್ಲ. ಹಾಗಾಗಿ ಮತ್ತೆ ಬೇರೆಯವ್ರದನ್ನು ಕೇಳೋದಕ್ಕೆ ಅವಾಗ ಟೈಮ್ ಸಾಕಾಗೋದಿಲ್ಲ, ಬೇರೆ ಕೆಲಸ ಇರ್ತಾವಲ್ಲ ಹಾಗಾಗಿ. ಹಾಗೆ ಸಂಕಲ್ಪದ ಬಗ್ಗೆ ಕೇಳ್ತಾ ಇದ್ದೀರಾ, ಪ್ರತಿದಿನ ಸಂಕಲ್ಪ ಮಾಡಲೇಬೇಕಾ, ಪ್ರತಿ ಗುರುವಾರ ಸಂಕಲ್ಪ ಮಾಡಲೇಬೇಕಾ ಅಂತ. ಆ ಥರ ಏನಿಲ್ಲ, ಪ್ರತಿದಿನ ಸಂಕಲ್ಪ ಮಾಡಬೇಕಂತೇನಿಲ್ಲ. ಇವಾಗ ನಾಲ್ಕು ಐದು ಆರನೇ ತಾರೀಕು ಮೂರು ದಿನ ಪೂಜೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಫಸ್ಟ್ನೇ ದಿನ ನೀವು ಸಂಕಲ್ಪ ಮಾಡಿ ಪೂಜೆಯನ್ನು ಶುರು ಮಾಡಿದರೆ ಸಾಕು. ಇನ್ನೆರಡು ದಿನ ಹಾಗೇ ಪೂಜೆ ಮಾಡಿದ್ರೂ ಕೂಡ ಆಗುತ್ತೆ. ಹಾಗೆ ಪ್ರತಿದಿನವೂ ಕೂಡ ತಲೆ ಸ್ನಾನ ಮಾಡಬೇಕಾ ಅಂತ ಕೇಳ್ತಾ ಇದ್ದೀರಾ, ಹೌದು, ಖಂಡಿತವಾಗಿಯೂ ಕೂಡ ಮೂರು ದಿನವೂ ಕೂಡ ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ಮುಡುಪು ಕಟ್ಟೋದ್ ಬಗ್ಗೆ ತಿಳಿಸ್ಕೊಟ್ಟಿದ್ದೆ, ಅದಕ್ಕೆ ಎಷ್ಟು ಗಂಟೆ ಹಾಕಬೇಕು ಅಂತ ಕೇಳ್ತಾ ಇದ್ದೀರಾ. ಹಾಗೆ ಅದಕ್ಕೆ ಎರಡು ಗಂಟೆ ಹಾಕಿದರೆ ಸಾಕು. ಒಂದೇ ಬಟ್ಟೆಲಿ ನಾನು ಒಂಬತ್ತು ದಿನ ಒಂಬತ್ತು ಮುಡುಪು ಕಟ್ಟೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ನಲ್ಲ, ಅದಕ್ಕೆ ಕಮೆಂಟ್ ಹಾಕಿದ್ರು, ಅಕ್ಕ ಒಂದೇ ಬಟ್ಟೆಲಿ ಎಲ್ಲದನ್ನು ಹಾಕಿ ಕಟ್ಟಿಡ್ಬೋದಾ ಅಂತ. ಆ ಥರ ಮಾಡಬೇಡಿ, ಒಂದು ದಿನಕ್ಕೆ ಒಂದು ಗಂಟು ಹನ್ನೊಂದು ರೂಪಾಯಿ ಇಟ್ಟು ಮುಡುಪು ಕಟ್ಟಿ ಇಟ್ಟಿರ್ತೀರಲ್ಲ, ಅದು ಒಂದು ಗಂಟೆನ ಬಿಡಿ. ಮತ್ತು ಇನ್ನೊಂದು ಎರಡನೇ ದಿನ ನೀವು ಪೂಜೆಯನ್ನು ಶುರು ಮಾಡಿದಾಗ ಮತ್ತೆ ಹೊಸ ಬಟ್ಟೆ ಬೇರೆ ಬಟ್ಟೆನ ತೊಗೊಂಡು ಅದಕ್ಕೆ ಮತ್ತೆ ಹನ್ನೊಂದು ರೂಪಾಯಿ ಹಾಕಿ ಏನೆಲ್ಲ ಹಾಕಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಲ್ಲ, ಅದನ್ನಿಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಈ ರೀತಿಯಾಗಿ ದಿನ ಒಂದೊಂದು ಬಟ್ಟೆಯಲ್ಲಿ ದಿನ ಒಂದೊಂದು ಗಂಟೆನ ಕಟ್ತಾ ಬಂದರೆ ಒಂಬತ್ತು ದಿನಕ್ಕೆ ಒಂಬತ್ತು ಮುಡುಪಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದೇ ಬಟ್ಟೆಯಲ್ಲಿ ಕಟ್ಟೋದು ಬೇಡ.
ಹಾಗೆ ಪ್ರತಿದಿನವೂ ಕೂಡ ನೈವೇದ್ಯಕ್ಕೆ ಇಡಬೇಕಾ ಅಂತ ಕೇಳೋದಾದರೆ ಹೌದು, ಪ್ರತಿದಿನವೂ ಕೂಡ ಇಡಬೇಕಾಗುತ್ತೆ. ಅಂದರೆ ಸಂಕಲ್ಪ ಸೇವೆ ಅಥವಾ ಮುಡುಪು ಸೇವೆ ಎಲ್ಲ ಮಾಡ್ತಾ ಇರ್ತೀರಲ್ಲ, ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡ್ತಾ ಇರ್ತೀರಲ್ಲ, ಎಷ್ಟು ದಿನ ಪೂಜೆ ಮಾಡ್ತೀರಾ ಅಷ್ಟು ದಿನವೂ ಕೂಡ ನೀವು ಆ ನೈವೇದ್ಯಕ್ಕೆ ಇಡಲೇಬೇಕಾಗುತ್ತೆ. ಯಾಕೆಂತಂದರೆ ನೈವೇದ್ಯಕ್ಕಿಲ್ಲದೆ ಯಾವುದೇ ಪೂಜೆ ಆಗಲಿ ವ್ರತ ಆಗಲಿ ಸಂಪೂರ್ಣವಾಗಿ ಆಗೋದಿಲ್ಲ ಅಂತ ಹೇಳ್ತಾರೆ. ಸಂಕಲ್ಪ ಇಲ್ಲದೇನೂ ಕೂಡ ಯಾವುದೇ ಪೂಜೆನೂ ಸಂಪೂರ್ಣ ಅಲ್ಲ, ಜೊತೆಗೆ ನೈವೇದ್ಯ ಇಲ್ಲದೇನೂ ಕೂಡ ಯಾವುದೇ ಪೂಜೆನೂ ಕೂಡ ಸಂಪೂರ್ಣ ಅಲ್ಲ. ಹಾಗಾಗಿ ಎಷ್ಟು ದಿನ ನೀವು ಸೇವೆ ಮಾಡ್ತಾ ಇರ್ತೀರಾ ಅಷ್ಟು ದಿನವೂ ಕೂಡ ನೀವು ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಹಾಗೆ ಪ್ರತಿದಿನವೂ ಕೂಡ ಪೂಜೆ ಮಾಡಬೇಕಾ ಅಂತ ಕೇಳ್ತಾ ಇದ್ದೀರಾ. ನಾನು ಪ್ರತಿದಿನವೂ ಕೂಡ ಪೂಜೆ ಮಾಡ್ತೀನಿ, ದಿನಕ್ಕೆ ಎರಡು ಟೈಮು ಕೂಡ ಪೂಜೆಯನ್ನು ಮಾಡ್ತೀನಿ. ಅದು ನಿಮಗೆ ಬಿಟ್ಟಿದ್ದು. ಆಗತ್ತೆ ಅಂತಂದರೆ ಪ್ರತಿದಿನವೂ ಕೂಡ ಆಡಂಬರವಾಗೇ ಪೂಜೆ ಮಾಡಬೇಕಂತೇನಿಲ್ಲ. ಒಂದು ದೀಪ ಹಚ್ಚಿ, ಒಂದು ಹೂವಿಟ್ಟು, ಒಂದು ತುಳಸಿ ಇಟ್ಟು, ಊದ್ಬತ್ತಿ ಬೆಳಗಿದ್ರೂ ಸಾಕು. ನಮ್ಮ ಕೈಲಿ ಆಗೋದಿಲ್ಲ ಅಂತಂದರೆ ಗುರುವಾರ ಗುರುವಾರ ಪೂಜೆ ಮಾಡೋರು ಕೂಡ ಇದ್ದಾರೆ. ಪ್ರತಿ ಗುರುವಾರ ಕೂಡ ಪೂಜೆ ಮಾಡಿದರೆ ಆಗುತ್ತೆ. ಯಾವ ತಪ್ಪುಗಳನ್ನು ಮಾಡಲೇಬಾರ್ದು ಅಂತ ಅಂದರೆ, ಇದು ವರ್ಧಂತಿಗೋಸ್ಕರ ಅಂತಲ್ಲ, ರಾಯರ ಪೂಜೆ ಪ್ರತಿದಿನವೂ ಆಗಿರ್ಬೋದು, ಪ್ರತಿ ಗುರುವಾರದ ಪೂಜೆಯಲ್ಲಾದ್ರೂ ಆಗಿರಬಹುದು. ಈ ತಪ್ಪುಗಳನ್ನು ಮಾಡಬಾರ್ದು. ತಪ್ಪು ಈ ತಪ್ಪುಗಳನ್ನು ಮಾಡಿದರೆ ಫಲ ಸಿಗೋದಕ್ಕಿಂತ ಹೆಚ್ಚಾಗಿ ಕೆಟ್ಟದಾಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕೈಲಾದರೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ, ಹಾಗಿಲ್ಲ ಅಂತಂದರೆ ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಅದಕ್ಕೋಸ್ಕರ ಮತ್ತೆ ಮತ್ತೆ ತಿಳಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ರಾಯರ ಪೂಜೆಯಲ್ಲಿ ಇಂಥ ತಪ್ಪುಗಳನ್ನು ಮಾಡಬೇಡಿ. ಏನಂತಂದರೆ, ನಾವು ಗುರುವಾರ ರಾಯರನ್ನು ನಂಬ್ತೀವಿ, ರಾಯರಿಗೋಸ್ಕರ ಪೂಜೆಯನ್ನು ಮಾಡ್ತೀವಿ, ಅವತ್ತು ನೈವೇದ್ಯಕ್ಕೆ ಇಡ್ತೀವಿ, ಆಚರಣೆ ಮಾಡ್ತೀವಿ ಅಂತ ಅಂದಮೇಲೆ ಅವತ್ತು ಮನೇಲಿ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ. ಕೆಲವ್ರು ಹೇಳ್ತಾರೆ, ಅಕ್ಕ ನಮ್ಮ ಮನೇಲಿ ಕೇಳೋದಿಲ್ಲ ಅಕ್ಕ, ನಾನು ನಾನ್ ವೆಜ್ ಮಾಡೋದಿಲ್ಲ ಅಂತಂದರೆ ಅವತ್ತು ಹೊರ್ಗಡೆಯಿಂದ ಬೇಕು ಅಂತಲೇ ತೊಗೊಂಡು ಬರ್ತಾರೆ, ನಾನು ತಿನ್ನೋದಿಲ್ಲ ಹೊರಗಡೆ ಹೋಗಿ ತಿಂದು ಬರ್ತಾರೆ, ಅಥವಾ ನಿನ್ನೆ ಮಾಡಿರೋದನ್ನೇ ಮನೇಲಿ ಇಟ್ಟಿರ್ತಾರೆ ಅಕ್ಕ, ಆ ರೀತಿ ಕೇಳ್ತಾ ಇರ್ತೀರ. ದಯಮಾಡಿ ಅಂಥ ತಪ್ಪುಗಳನ್ನು ಮಾಡಬೇಡಿ. ನೀವು ಗುರುವಾರ ಪೂಜೆ ಮಾಡ್ತೀರಾ ಅಂತ ಅಂದಮೇಲೆ ಮನೆಯಲ್ಲಿ ನಾನ್ ವೆಜ್ಜನ್ನು ಮಾಡೋ ಹಾಗಿಲ್ಲ, ತಿಂದು ಕೂಡ ಮನೆಗೆ ಬರೋ ಹಾಗಿಲ್ಲ. ಈ ತಪ್ಪನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಜೊತೆಗೆ ಮನೆಯವರ ಪರ್ಮಿಷನ್ ಕೇಳಿ, ನಾನು ಈ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ, ಗುರುವಾರ ದಿನ ಏಕಾದಶಿ ದಿನ ನಾನ್ ವೆಜ್ಜನ್ನು ಮಾಡಬಾರ್ದು, ತಿನ್ನಬಾರ್ದು ಅಂತ. ಹಾಂ ಪರವಾಗಿಲ್ಲ ನೀನು ಪೂಜೆ ಮಾಡು, ನಾವು ತಿನ್ನೋದಿಲ್ಲ ಅಂತಂದರೆ ಪೂಜೆ ಮಾಡಿ, ಇಲ್ಲ ನಾವು ತಿನ್ನಲೇಬೇಕಂತಂದರೆ ದಯಮಾಡಿ ನೀವು ಪೂಜೆನೇ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂತಂದರೆ ಅವತ್ತು ನನಗೆ ಕೆಲವರು ಕಮೆಂಟ್ಸ್ ಹಾಕೋದನ್ನು ನೋಡಿದ್ದೀನಿ, ಅಕ್ಕ ಗುರುವಾರ ದಿನ ಬೇಕು ಅಂತಲೇ ಮನೆಗೆ ನಾನ್ ವೆಜ್ಜನ್ನು ತೊಗೊಂಡು ಬರ್ತಾರೆ ಅಂತ ಕಮೆಂಟ್ಸಲ್ಲಿ ಹಾಕಿರ್ತೀರ. ನನಗೆ ಅದಕ್ಕೇನು ಉತ್ತರ ಕೊಡಬೇಕು ಅಂತಲೇ ಗೊತ್ತಿಲ್ಲ. ನೀವು ಫಸ್ಟು ಮನೆಯವರ ಪರ್ಮಿಷನ್ ಕೇಳಿ, ಅವ್ರ ಪರ್ಮಿಷನ್ ಕೊಟ್ಟರೆ ಮಾತ್ರ ಪೂಜೆಯನ್ನು ಮಾಡಿ. ನಿಮಗಿನ್ನೂ ಸೇವೆ ಮಾಡಬೇಕಂತಿದ್ರೆ ರಾಯರ ಮಠಕ್ಕೆ ಹೋಗಿ ನಿಮ್ಮ ಸೇವೆ ಏನಿದೆ ಅದನ್ನು ರಾಯರಿಗೆ ಅಲ್ಲೇ ಸೇವೆಯನ್ನು ಮಾಡಿ ಬನ್ನಿ. ಆ ರೀತಿಯೂ ಕೂಡ ನೀವು ಸೇವೆಯನ್ನು ಮಾಡಬಹುದು. ನೀವು ತುಂಬ ಆಸೆಯಿಂದ ಪೂಜೆ ಮಾಡಿರ್ತೀರ, ಆದರೆ ಮನೇಲಿ ಈ ರೀತಿ ತಪ್ಪುಗಳನ್ನು ಮಾಡ್ತಾರೆ ಅಂತಂದರೆ ಅದು ಒಳ್ಳೆಯದಲ್ಲ. ಹಾಗಾಗಿ ಆ ತಪ್ಪುಗಳನ್ನು ಮಾಡಬೇಡಿ.
ಜೊತೆಗೆ ಕೆಲವ್ರು ಹೇಗಿರ್ತಾರೆ ಅಂತ ಅಂದರೆ, ಗುರುವಾರ ದಿನ ಮಾತ್ರ ಅವರು ನಾನ್ ವೆಜ್ಜನ್ನು ತಿನ್ನೋದಿಲ್ಲ, ನಾನ್ ವೆಜ್ಜನ್ನು ಮಾಡೋದಿಲ್ಲ, ಏಕಾದಶಿ ದಿನ ಮಾಡ್ತಾರೆ. ಯಾರೆಲ್ಲ ರಾಯರನ್ನು ನಂಬಿರ್ತಾರೆ, ಗುರುವಾರ ಪೂಜೆ ಮಾಡ್ತಾರೆ, ಶ್ರದ್ಧೆ ಭಕ್ತಿಯಿಂದ ವ್ರತಗಳನ್ನು ಮಾಡ್ತಾರೆ, ಆಚರಣೆಗಳನ್ನು ಮಾಡ್ತಾರೆ ಅಂತ ಅಂದಮೇಲೆ ಅವರು ಏಕಾದಶಿ ಕೂಡ ಮಾಡಬೇಕಾಗುತ್ತೆ. ಏಕಾದಶಿ ಮಾಡಬೇಕು ಅಂದರೆ ಅವ್ರ ಕೈಲಾದರೆ ನಿರ್ಜಲವಾಗಿ ಉಪವಾಸ ಮಾಡಿ ಪೂಜೆಯನ್ನು ಮಾಡಬಹುದು. ಆಗಿಲ್ಲ ಅಂತಂದರೆ ಅನ್ನ ತಿನ್ನೋದನ್ನು ಒಂದಿನ ಸ್ಕಿಪ್ ಮಾಡಿ ಹಾಲುಣ್ಣು ಜ್ಯೂಸ್ ಆ ಥರ ತೊಗೊಂಡು ಅಥವಾ ಊಟ ಮಾಡಿಕೊಂಡು ಆದ್ರೂ ಅವರು ಪೂಜೆಯನ್ನು ಮಾಡಬಹುದು. ಆದರೆ ನಾನ್ ವೆಜ್ಜನ್ನು ಮಾಡಬಾರ್ದು ಅವತ್ತು. ಅದು ಅವರ ಆರೋಗ್ಯಕ್ಕೆ ಬಿಟ್ಟಿದ್ದು. ಉಪವಾಸ ಇರ್ತಾರೋ ಅಥವಾ ಹಾಗೇ ಪೂಜೆ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ನಾನ್ ವೆಜ್ಜನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ರಾಯರ ಫೋಟೋ ಮನೇಲಿದೆ, ನಾವು ಅವ್ರಿಗೆ ವಾರ ಮಾಡ್ತೀವಿ ಅಂತ ಅಂದಮೇಲೆ ಏಕಾದಶಿ ದಿನ, ದ್ವಾದಶಿ ದಿನ ಆಗಿರ್ಬೋದು, ನಾನ್ ವೆಜ್ಜನ್ನು ಮಾಡಬಾರ್ದು. ಅಂಥ ದಿನವೂ ಕೂಡ ನಾನ್ ವೆಜ್ಜನ್ನು ಮಾಡ್ತಾರೆ. ಅದರಿಂದ ಅಕ್ಕ ನಾನು ಇಷ್ಟು ವರ್ಷಗಳಿಂದ ಪೂಜೆ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೇದಾಗಿಲ್ಲ ಅಂತ ಹೇಳ್ತಾರೆ. ಇಂಥ ತಪ್ಪುಗಳನ್ನು ಮಾಡ್ತಾ ಬಂದರೆ ಖಂಡಿತವಾಗಿಯೂ ಒಳ್ಳೇದಾಗೋದಿಲ್ಲ. ಹಾಗಾಗಿ ರಾಯರ ವಿಚಾರದಲ್ಲಿ ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ಹೌದು, ಅವರು ತಾಯಿ ಹೃದಯದವರು, ನಾವು ಏನೇ ಮಾಡಿದ್ರೂ ಕೂಡ ಕ್ಷಮೆಯನ್ನು ನೀಡ್ತಾರೆ, ನಮಗೆ ಒಳ್ಳೆಯದನ್ನು ಮಾಡ್ತಾರೆ. ಹೌದು, ಎಲ್ಲದೂ ಸರಿ. ಆದರೆ ಪೂಜೆ ವಿಚಾರದಲ್ಲಿ ಹೆಚ್ಚು ಕಮ್ಮಿ ಆದರೆ ಪರವಾಗಿಲ್ಲ. ಮೇಯ್ನ್ ಇಂತಹ ನಿಯಮಗಳನ್ನು ಮುರಿಯೋದಾಗಲಿ, ಈ ರೀತಿ ತಪ್ಪುಗಳನ್ನು ಮಾಡೋದಾಗಲಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಗುರುವಾರ ಪೂಜೆ ಮಾಡೋದು, ಯಾರಿಗೋ ಕೆಟ್ಟದಾಗಲಿ ಅಂತ ಬಯಸೋದು, ಯಾರ ಜೊತೆನೋ ಸುಮ್ಮ ಸುಮ್ಮನೆ ಜಗಳ ಮಾಡೋದು, ಅವ್ರಿಗೆ ತೊಂದರೆ ಮಾಡೋದು, ಆ ರೀತಿಯೂ ಕೂಡ ಮಾಡಬೇಡಿ. ಅದರಿಂದಾಗಿಯೂ ಕೂಡ ಸಂಪೂರ್ಣವಾಗಿ ಪೂಜಾ ಫಲ ಸಿಗೋದಿಲ್ಲ. ಆದಷ್ಟು ಗುರುವಾರ ಯಾರಿಗಾದ್ರೂ ಸಹಾಯ ಮಾಡೋದಕ್ಕಾದರೆ ಮಾಡಿ, ಆಗಿಲ್ಲ ಅಂತಂದರೆ ಬೇಡ. ನಿಮ್ಮ ಶಕ್ತಿ ಅನುಸಾರ ಅವರಿಗೆ ಹಾಲನ್ನು, ಹಣ್ಣು ಅಥವಾ ಊಟ ತಿಂಡಿ ಏನಾದ್ರೂ ಆಯಿತು, ಒಂದು ಟೈಮಿಗಾದ್ರೂ ಆಯಿತು ಕೊಡಿಸಿದ್ರೆ ತುಂಬಾ ಒಳ್ಳೆಯದು. ಕೊಡ್ಸೋಕ್ಕಾಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಯಾರಿಗಂತೂ ತೊಂದರೆ ಅಂತೂ ಮಾಡಬೇಡಿ, ಅದೇ ದೊಡ್ಡ ಉಪಕಾರ ಅಂತ ಹೇಳ್ಬಹುದು. ರಾಯರನ್ನು ನಾವು ಬಲವಾಗಿ ನಂಬಿರ್ತೀವಿ, ಪೂಜೆ ಮಾಡ್ತೀವಿ ಅಂತ ಅಂದಮೇಲೆ, ರಾಯರೇ ತಂದೆ ತಾಯಿ ಅಂತ ನಂಬಿದ್ದೀವಿ ಅಂದಮೇಲೆ ಖಂಡಿತವಾಗಿಯೂ ಅವ್ರು ಕೈ ಬಿಡೋದಿಲ್ಲ, ಖಂಡಿತವಾಗಿಯೂ ಒಳ್ಳೇದು ಮಾಡ್ತಾರೆ. ನಿಮಗೆ ಕಷ್ಟ ಪರಿಹಾರ ಆಗೋದು ಸ್ವಲ್ಪ ತಡವಾಗಿ ಆಗಬಹುದೇ ಹೊರತು ಅವ್ರು ಕೈ ಬಿಟ್ಟಿದ್ದಾರೆ ಅಂತಲ್ಲ, ಅವರು ನಂಬಿದವರನ್ನು ಎಂದಿಗೂ ಕೂಡ ಕೈ ಬಿಡೋದಿಲ್ಲ. ರಾಯರ ವರ್ಧಂತಿ ಬರ್ತಾ ಇದೆ, ಹುಟ್ಟಿದ ದಿನ ಬರ್ತಾ ಇದೆ, ಪ್ರತಿ ಗುರುವಾರನೂ ಕೂಡ ಪೂಜೆ ಮಾಡಿ, ರಾಯರ ಹುಟ್ಟಿದ ದಿನ ಪೂಜೆ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ರಾಯರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಒಳ್ಳೆಯದನ್ನು ಮಾಡಿಯೇ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.